ಮನುಷ್ಯನಿಗೆ ಏನು ಬೇಕು ಮೇಯ್ನಾಗಿ?
ಹಾಂ, ಹೌದು.
ಊಟ ಬೇಕು. ಆ ಊಟ ಹೆಂಗೆ ಸಿಕ್ಕಿದ್ರು ಅದು ಮನುಷ್ಯ ಒಪ್ಕೊಂಡ್ಬಿಡ್ತಾನೆ.
ಹೌದು.
ನಾವು ಎದುರಿಸಿ ಪಡೆಯೋಕ್ಕಾಗ್ಲಿಲ್ಲ ಅಂದರೆ ಬೇಡ್ಕೊಂಡು ಪಡ್ಕೋತೀವಿ.
ಹ್ಞೂ
ಒಂದು ನಾಲ್ಕೈದು ಜನ ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ. ಇವಾಗ WHO decide ಮಾಡುತ್ತೆ ನಾವು ಹೆಂಗೆ ಬದುಕಬೇಕು, ನಾವು ಹೆಂಗೆ ನಮ್ಮನ್ನ ನೋಡ್ಕೊಬೇಕು, ಇವತ್ತು ನಮ್ಮ ಸ್ಟ್ಯಾಂಡರ್ಡ್ ಏನು ಅಂತ ಯಾರು ಫಿಕ್ಸ್ ಮಾಡ್ತಿದ್ದಾರೆ ಇಲ್ಲಿ?
ಹ್ಞೂ ಹ್ಞೂ
ಈಗ ಕೋವಿಡ್ ಇದ್ರೆ ಡಾಕ್ಟರ್ಗಳಿಗೆ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ, ಹೆಲ್ತ್ ಇಂಡಸ್ಟ್ರಿಗೆ ಪ್ರಾಬ್ಲಮ್ ಇಲ್ಲ.
ಹೌದು, ಹೌದು.
ಯಾಕೆ?
ಎಲ್ಲರೂ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ.
ದುಡ್ಡು ಬರುತ್ತೆ, ಕೆಲಸ ಮಾಡ್ತಿರ್ತಾರೆ, ನರಳೋರ್ ನಾಡ್ತಿರ್ತಾರೆ. ಶೀತ, ಜ್ವರ, ಕೆಮ್ಮು ಸರಿ ಮಾಡ್ಲಿ ಆಯ್ತಾ? ಇವು ಎರಡನ್ನೂ ಯಾಕೆ ಸರಿ ಮಾಡೋಕ್ಕಾಗ್ತಿಲ್ಲ ನಾವು? ಅಂದ್ರೆ ಬೆಳಿಗ್ಗೆ ಎದ್ದಿದ್ದ ತಕ್ಷಣ ವ್ಯಕ್ತಿ ಮೊಬೈಲ್ ಹಿಡ್ಕೋತಾನೆ, ನಿನ್ನೆ ಯೋಚನೆನ ಎಲ್ಲಿಗೆ ಬಿಟ್ಟಿದ್ನೋ ಅಲ್ಲಿಂದ ಶುರು ಹಚ್ಕೊಳ್ತಾನೆ.
ಅಲ್ಲಿಂದ ಶುರು ಮಾಡ್ತಾನೆ.
ಅವನ ಭಯದಿಂದನೇ ಅವನು ಶುರು ಮಾಡ್ಕೊಳೋದು. ಯಾರು ಧೈರ್ಯದಿಂದ ಶುರು ಮಾಡೋದೇ ಇಲ್ಲ. ತುಂಬಾ ಜನ ವಾಕಿಂಗ್ ಹೋಗೋದೇ ಭಯದಿಂದ ಎದ್ರುಕೊಂಡು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio subscribe ಮಾಡಿ ಪ್ಲೀಸ್.
ಡಯಾಬಿಟಿಸು ಇದೇ ಥರ.
ಸಿ, ನಾವು ಹೇಳ್ತೀವಲ್ಲ ಇವೆಲ್ಲ.
ಅದೇ ಸರ್, ಈಗ ನಾವು ಇದನ್ನ ಮಾತಾಡ್ತಾ ಇದ್ವಿ, ಅದು ಎಲ್ಲರೂ ಕೂತಿರ್ಬೇಕಾದ್ರೆ ಒಂದ್ ಹುಡುಗ ಎದ್ದು ನಿಮ್ಮ ಮಗನಿಗೆ ಎದ್ದು ಹೋಗು ವಾಕ್ ಮಾಡು ಓಡು ಅಂತಂದ್ರೆ ಅವನು ಯಾಕೆ ಅಂತ ಕ್ವಶನ್ ಮಾಡ್ತಾನಲ್ಲ.
ಹಾ, ಹೌದೌದೌದೌದು,
ಸೊ ಡಯಾಬಿಟಿಸ್ ಇದೇ ಕತೆ ಅಂತ ಅನ್ಸುತ್ತೆ ನನಗೆ.
100%. ಸಿ, ನಾವೊಂದು ಬಾಡಿನ ಒಂದು ಕಂಡೀಷನ್ಸ್ಗೆ ಫಿಕ್ಸ್ ಮಾಡ್ತಾ ಇದ್ದೀವಿ, ಕಂಡೀಷನ್ ಮಾಡ್ತಾ ಇದ್ದೀವಿ ಬಾಡಿನ. When we are getting conditioned internally, ನಮ್ಮ ಜೆನೆಟಿಕ್, ನಮ್ಮ ತಳಿ ಕೂಡ, ನಮ್ಮ ಜೆನೆಟಿಕ್ಸ್ ಕೂಡ ಕಂಡೀಷನ್ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಅದರಿಂದ ಹೊರಗೆ ಬರಬೇಕಂದ್ರೆ ನಿಮಗೆ ತುಂಬ ಟೈಮ್ ಬೇಕಾಗುತ್ತೆ. ಜೆನೆಟಿಕಲಿ ನೀವು ಫಿಕ್ಸ್ ಆಗಿಬಿಟ್ರೆ ಪರ್ಟಿಕ್ಯುಲರ್ ವೇ ಆಫ್ ಥಿಂಕಿಂಗಿಗೆ ಬ್ರೈನು ಬೇಗ ಕಲ್ತ್ಕೊಂಡ್ಬಿಡುತ್ತೆ ಅದನ್ನು, ನಮ್ಮ ಜೀನ್ಸ್ ಬೇಗ ಅರ್ಥ ಮಾಡ್ಕೊಂಡ್ಬಿಡುತ್ತೆ. ಸೊ ನಮ್ಮ ಜೀನ್ಸ್ ಅದ್ರ ಪ್ರಕಾರ ರೆಗ್ಯುಲೇಟ್ ಆಗೋಕೆ ಶುರು ಮಾಡ್ಬಿಡುತ್ತೆ. ಆ ಟೈಮ್ ಬಂದಿದ ತಕ್ಷಣ ಆ ಥರ ರೆಗ್ಯುಲೇಟ್ ಆಗುತ್ತೆ, ಫಿಕ್ಸ್ ಮಾಡ್ಕೊಂಡ್ಬಿಡುತ್ತೆ.
ಹಾಂ, ಓಕೆ ಸರ್,
ಅದನ್ನು ನಾವು ಕ್ಲಾಕ್ ಟೈಮ್, ಬಯಾಲಜಿಕಲ್ ಕ್ಲಾಕ್ ಅಂತ ಕರಿತೀವಿ.
ಕರೀತೀನಿ.
ಸೊ ಆ ಪ್ರಕಾರ ನಮ್ಮ ಜೀನ್ಸ್ ಫಿಕ್ಸ್ ಮಾಡ್ಕೊಂಡ್ಬಿಡುತ್ತೆ.
Okay
So time durations, food durations, work durations ಎಲ್ಲ ಚೇಂಜ್ ಆಗಿದೆ ಬಾಡಿಗೆ. So automatically bodies biomechanics change ಆಗಿದೆ.
ಓಕೆ ಸರ್. ಸೊ ಇದನ್ನ ಈಗ ನಾವು ಹೆಲ್ತ್ ಅನ್ನೋ ಒಂದು ಚಿಕ್ಕ ಬಾವಿಯಿಂದ ತಗೊಂಡು ದೇಶದ ಮಟ್ಟದ ಒಂದು ದೊಡ್ಡ ಸಮುದ್ರ ತಗೊಂಡೋಗೋಣ ಇದೇ ಡಿಸ್ಕಷನ್.
ಹ್ಮ್ ಹ್ಮ್ ಹ್ಮ್
ಕಳೆದ 200-300 ವರ್ಷಗಳ ಮುಘಲರು, ತುರ್ಕರು, ಅರಬ್ರು, ಪರ್ಷಿಯನ್ರು, ಐರೋಪ್ಯರು, ಬ್ರಿಟಿಷರ್ಸು, ಡಚ್ಚು, ಪೋರ್ಚುಗೀಸು, ನಮಗೆ ಆ ಸ್ಲೇವರಿ ಅನ್ನೋದು ಜೆನೆಟಿಕ್ ಸಿಸ್ಟಮಲ್ಲಿ, ಜೆನೆಟಿಕ್ ಲೆವೆಲಲ್ಲಿ ಇಂಡಿಯನ್ಸಿಗೆ ಇಂಪ್ಯಾಕ್ಟ್ ಮಾಡಿದೆ ಅಂತ ಅನ್ಸುತ್ತಾ ನಿಮಗೆ?
ಹ್ಮ್ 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 100% ಮಾಡಿದೆ, ಅದ್ರಲ್ಲಿ ಡೌಟೇ ಇಲ್ಲ.
ಓಕೆ ಓಕೆ,
ಓಕೆ, ಸಿ, ಮನುಷ್ಯನಿಗೆ ಏನು ಬೇಕು ಮೇಯ್ನಾಗಿ?
ಹಾಂ, ಹೌದು.
ಊಟ ಬೇಕು.
ಆ ಊಟ ಹೆಂಗೆ ಸಿಕ್ಕಿದ್ರು ಅದು ಮನುಷ್ಯ ಒಪ್ಕೊಂಡ್ಬಿಡ್ತಾನೆ.
ಹೌದು.
ನಾವು ಎದುರಿಸಿ ಪಡೆಯೋಕ್ಕಾಗ್ಲಿಲ್ಲ ಅಂದರೆ ಬೇಡ್ಕೊಂಡು ಪಡ್ಕೋತೀವಿ.
ಹೌದು.
ಅಷ್ಟೇ. ಎದುರಿಸಿ ಪಡೆಯೋಕ್ಕಾಗ್ಲಿಲ್ಲ ಅಂದರೆ ಬೇಡ್ಕೊಂಡು ಪಡ್ಕೋತೀವಿ.
ಬೇಡ್ಕೊಂಡು ಪಡ್ಕೋತೀವಿ.
ಸೊ ನಾವು ಬದುಕಬೇಕು, ಬದುಕಲಿಕ್ಕೆ ಊಟ ಬೇಕು.
ಅಂದ್ರೆ ಈಗ ಬೇಡ್ಕೋಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ.
ಹೌದು. ಸೊ ಆ ಥರ ಸುಮಾರು ವರ್ಷ ನಿನ್ನ ಅವ್ರಾಗ ಅವರು ಬದುಕೋದಕ್ಕೆ ಬಿಟ್ಟರೆ ಅವ್ರು ಹೇಗೋ ಊಟ ಹೊಂಚ್ಕೋತಾರೆ.
ಹೌದು.
ಆದರೆ ನೀನು ಹಿಂಗೆ ಊಟ ಹೊಂಚ್ಕೊಬೇಕು ಅನ್ನೋದನ್ನ ಒಂದು ಸಿಸ್ಟಮು ಫಿಕ್ಸ್ ಮಾಡ್ತಿದೆ. ಇವತ್ತಿಗೂ ಕೂಡ ಫಿಕ್ಸ್ ಮಾಡ್ತಿದೆ ಅದು.
ಫಿಕ್ಸ್ ಮಾಡ್ತಿದೆ. ಹೌದು ಹೌದು.
ಇವತ್ತು ನಿನಗೆ ಬೇಕಾದ್ರೆ ರೀತಿಲಿ ನೀನು ಊಟ ಹೊಂಚ್ಕೋತಿದ್ದೀರಾ, ನೀವು ಹೊಂಚ್ಕೋತಿದ್ದೀರಾ?
ತಿನ್ನಕ್ಕಾಗಲ್ಲ ಹೊರಗಡೆ.
ಇಲ್ಲ.
ನಮ್ಮ ಮನೇಲಿ ಮಾಡ್ಕೊಂಡ್ರೆ ಮಾತ್ರನೇ ಮಾಡ್ಕೊಳಕ್ಕಾಗೋದು.
ಅದು ಒಂದು ರೀತಿ ಮನೇಲಿ ಊಟ ಮಾಡ್ಕೊಳ್ಳೋದು ಬೇರೆ. ನೀನು ನಿಮ್ಮ ಜೀವನನ ಅನುಭವಿಸ್ತಾ ಇರೋದೇನೆ conditioned way of ಲೈಫಲ್ಲಿ.
way of ಲೈಫಲ್ಲಿ. ಹೌದು ಹೌದೌದು.
ಹಿಂಗೆ ಅನುಭವಿಸಿದ್ರೆ ಮಾತ್ರ ಸರಿ ಅನ್ನೋ ಒಂದು ಸಿಸ್ಟಮ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಾವು.
ಹಾಂ,
ಸಿಸ್ಟಮ್ ಕ್ರಿಯೇಟ್ ಆಗ್ತಿದೆ, ಅದಕ್ಕೆ ಪ್ರಪಂಚದಲ್ಲೇ ನಡೀತಾ ಇದೆ.
ನಡೀತಾ ಇದೆ.
ಹಾಂ
ಅಲ್ಲ sir, like as an India, ನಮಗೆ ಇಂಡಿಯಾ, ನನಗೆ ಭಾರತ ದೇಶದ ಬಗ್ಗೆ ನಾನು ಓದಿರೋ ಪುಸ್ತಕಗಳ ಪ್ರಕಾರ ಭಾರತ ದೇಶ ಅಂದರೆ ಒಂದು ಚಿನ್ನದ ಗೋಲ್ಡನ್ ಏನೋ ಪ್ಯಾರೆಟ್ ಅಂತ, ಅಂದರೆ ಸೋನೆಕಿ ಚಿಡಿಯ ಅಂತ ಕರೀತಾರೆ ಹಿಂದಿಯಲ್ಲಿ, ಅಥವಾ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಒಂದು ಚಿನ್ನದ ಪಕ್ಷಿ ಅಂತ.
ಹ್ಮ್ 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 ಹೌದು. ಹ್ಮ್
ಸೊ ನಮ್ಮಲ್ಲಿದ್ದಿದ್ದ ಅಷ್ಟೂ ಕಲ್ಚರ್ನ ಅವ್ರು ಅದನ್ನ ತಪ್ಪ ತೆಗಡಿ ಮಾಡಿ ಅವ್ರ ಹೆಸರಲ್ಲಿ ಪ್ರೊಜೆಕ್ಟ್ ಮಾಡ್ಕೊಂಡು ಕೆಲವು ಥಿಂಗ್ಸ್ಗಳನ್ನ, ಈ ಝೀರೋ ಆಗಿರ್ಬೋದು, ಪೈಥಾಗರಸ್ ಥಿಯರಮ್ಗಳಾಗಿರ್ಬೋದು, ಬೇರೆ ಬೇರೆ ತನ್ನೆಲ್ಲ ಅವರೆಲ್ಲ ಅದನ್ನ ತಗೊಂಡು ಅವ್ರದ್ದು ಅಂತ ತೋರಿಸಿ ಅದನ್ನ ಪ್ರಪಂಚಕ್ಕೆ ಸರಿ ಅಂತ ತೋರ್ಸಕ್ ಹೊರಟು ನಮ್ಮ ಕಲ್ಚರ್ನ ಹಾಳು ಮಾಡಿದ್ದಾರೆ.
ಹ್ಮ್ ಈ ಥರ ಜೆನೆಟಿಕಲಿ. ಹ್ಮ್ ಹ್ಮ್
ಅಥವಾ ನಮಗೀಗ ಆ ಕಲ್ಚರ್ಗೆ ಅಡಾಪ್ಟ್ ಆಗೋದ್ರಿಂದಾನೇ ನಮ್ಗೆ ಕಾಯಿಲೆಗಳು ಬರ್ತಿದೆ ಅಂತ ಅನ್ಸಲ್ವಾ ನಿಮ್ಗೆ?
ಹೌದು, 100%. ಸಿ, ಒಂದು ಸಂಸ್ಕೃತಿ ಅನ್ನೋದು ತುಂಬ ಆಳವಾದ ಬೇರು ಅಂತ ಕರಿಬೋದು.
ಹಾ
ನಮ್ಮ ಸಂಸ್ಕೃತಿ ಅನ್ನೋದು ತುಂಬ ಆಳವಾದ ಬೇರು.
ಹಾ ಬೇರೆ
ಸೊ ನಮ್ಮ ಸಂಸ್ಕೃತಿನೇನೆ, ಸಂಸ್ಕೃತಿ ಅಂದ್ರೆ ಇನ್ನೇನು? ನಮ್ಮ ಜೀವನ ದಿನನಿತ್ಯ culture,
ಶೈಲಿ, culture of the land.
so way of living ಅಂತ ಕರಿತೀವಿ ನಾವು.
ಹಾಂ ಹಾಂ ಹಾಂ
ವೇ ಆಫ್ ಲಿವಿಂಗ್. ಇವಾಗ ಇಂಡಿಯನ್ ವೇ ಆಫ್ ಲಿವಿಂಗ್ನ ಯಾವ ಹೆಸರು ಮೇಲೆ ಕರಿತೀವಿ ಅಲ್ವಾ?
ಹಿಂದೂಯಿಸಮ್ ಅಂತ. ಹಾಂ, ಹಿಂದೂಯಿಸಮ್
Indian way of living is Hinduism ಅಂತ ಕರಿತೀವಿ. ಅದು ಇಲ್ಲಿಂದ ಶ್ರೀಲಂಕಾದಿಂದ ಶುರುವಾಗಿ ಅಲ್ಲಿ ಅಫ್ಘಾನಿಸ್ತಾನ, ಇಂಡೋನೇಷ್ಯಾ, ಕಾಂಬೋಡಿಯಾವರೆಗೂ ಇದ್ದಂಥ ಒಂದು ರೀತಿ.
ಇದೆ.
ಸೊ ಅದು ಏನು, ಅದು ಯಾವ ಪ್ರಿನ್ಸಿಪಲ್ ಬೇಸ್ಡ್ ಮೇಲಾಗಿತ್ತು?
Nature based,
Help farming based ಮೇಲೆ, farming based, nature based, farming based, nature based ಆಗಿತ್ತು.
farming based, nature based.
ಸೊ ಇಲ್ಲಿ ಫಾರ್ಮಿಂಗ್ ಬೇಸ್ಡ್, ನೇಚರ್ ಬೇಸ್ಡ್ ಆಗಿದ್ದನ್ನ ನಿಧಾನಕ್ಕೆ ನಾವು ಸಿಸ್ಟಮ್ ಬೇಸ್ಡ್ ಮಾಡ್ಕೊಂಡ್ವಿ. ಯಾರೋ ಒಂದಷ್ಟು ಜನ ಒಂದು ನಾಲ್ಕೈದು ಜನ ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ. ಇವಾಗ WHO decide ಮಾಡುತ್ತೆ ನಾವು ಹೆಂಗ್ ಬದುಕಬೇಕು, ನಾವು ಹೆಂಗೆ ನಮ್ಮನ್ನ ನೋಡ್ಕೊಬೇಕು, ಇವತ್ತು ನಮ್ಮ ಸ್ಟ್ಯಾಂಡರ್ಡ್ ಏನು ಅಂತ ಯಾರು ಫಿಕ್ಸ್ ಮಾಡ್ತಿದ್ದಾರೆ ಇಲ್ಲಿ?
ಹ್ಮ್ ಹ್ಮ್ ಯಾರೋ ಔಟ್ಸೈಡ್ ಒಬ್ಬ ಐರೋಪಿಯನೇ ಒಬ್ಬ ಅಮೆರಿಕನೇ ನಮ್ಮ ದೇಶದ ನಾವ್ ಹೆಂಗ್ ಬದುಕಬೇಕು, ಯಾವ ಮಾತ್ರೆ ತಗೋಬೇಕು, ಯಾವ ಇಂಜೆಕ್ಷನ್ ತಗೋಬೇಕು.
ಹೌದು, ಆಯ್ತಾ. ಸೊ ಹಂಗೆ ಲೆಕ್ಕ ಹಾಕೊಂಡ್ರೆ ಸೊ ಆ ರೀತಿಲಿ ಸೊ ನಮ್ಮಲ್ಲಿ ಇದ್ದಿದ್ದಂಥ ನಾರ್ಮಲ್ ನೇಚರ್ ಬೇಸ್ಡ್ ಮೆಡಿಸಿನ್ಸು ಆಯ್ತಾ, ಅವೆಲ್ಲ ಜೆನೆಟಿಕಲಿ ಅಷ್ಟೊಂದು ಅಗ್ರೆಸಿವ್ ಆಗಿ ಇಂಪ್ಯಾಕ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್ ಓಕೆ, ಅಗ್ರೆಸಿವ್ ಆಗಿರ್ಲಿಲ್ಲ. ಹಾಂ,
ಸೊ ಆಯುರ್ವೇದಿಕ್ ಗಿಡಮೂಲಿಕೆಗಳು.
ಗಿಡಮೂಲಿಕೆಗಳು.
ಸೊ ಅವು ಅದೇ ಹೇಳಿಲ್ಲ, ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ಯಾವುದೋ ಒಂದು ಕಾಯಿಲೆ ಬಂದಿರೋದು, ಕಾಯಿಲೆಗಳು ಬರ್ತಿತ್ತು, ಕಾಯಿಲೆಗಳು ಬೇರೆ.
ಹ್ಮ್ ಹಾಂ
ಇವತ್ತು ಕಾಯಿಲೆಗಳೆಲ್ಲ ಇರೋದು ಡಿಸಾರ್ಡರ್ಸ್.
ಹಾಂ ಬರೀ ಡಿಸಾರ್ಡರ್ಸ್ ಇರೋದು.
ಹೌದು, ಕಾಯಿಲೆಗಳು ಬಂದಾಗ ಕೋವಿಡ್ ಬಂತು, ಅದೊಂದು ಕಾಯಿಲೆ, ಅದಕ್ಕೊಂದು ಮದ್ದು ಬೇಕು, ಆ ಕ್ಷಣ ನಾವು ಬದುಕೊಬೇಕು.
ಹ್ಮ್ ಹ್ಮ್
ಸೊ ಹಂಗ್ಲಕ್ಕಿಲಿ ನಮ್ಮ ಇಂಡಿಯಾ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ, ನಮ್ಮದೇ ವ್ಯಾಕ್ಸಿನ್ನ ಯಾವಾಗ ಬೇಕೋ ಅವಾಗ ತಯಾರು ಮಾಡ್ಕೊಳ್ಳೋ ಲೆವೆಲ್ಗೂ ಬಂದಿದ್ದೀವಿ.
ಹಾಂ ಬಂದಿದೆ.
ಸೊ ನಾವು ಐರೋಪಿಯನ್ ಮೆಡಿಸಿನ್ಸ್ನ ತುಂಬ ಒಪ್ಕೊಬೇಕು. ಕಾರಣ ಏನಪ್ಪ ಅಂದ್ರೆ ಸಣ್ಣ ಸಣ್ಣ ಕಾಯಿಲೆಗಳೇ ನಮ್ಮನ್ನು ಸಾಯಿಸ್ಬಿಡ್ತಿತ್ತು ಕಾಯಿಲೆಗಳು.
ಓಕೆ. ಹಾಂ
ಬಟ್ ನಮಗೆ ಕಾಯಿಲೆಗಳಿಂದ ಪ್ರಾಬ್ಲಮ್ ಇಲ್ಲ ಇವತ್ತು, ಕಾಯಿಲೆಗಳಿಂದ ಪ್ರಾಬ್ಲಮ್ ಇಲ್ಲ. ಲೆಪ್ರಸಿ ಇತ್ತು ನಮ್ಮಲ್ಲಿ, TB ಇತ್ತು, ಭಯಂಕರವಾದ TB ಇತ್ತು, ಇನ್ನು ಪ್ಲೇಗ್ ಇತ್ತು. ಈ ಥರದಕ್ಕೆಲ್ಲ ನಾವು ಮೆಡಿಸಿನ್ಸ್ನ ತೊಗೊಂಡಿದ್ದು ತುಂಬ ಒಳ್ಳೇದದು, ಅದು ಬೇಕೇ ಬೇಕು ಇವತ್ತಿಗೂ ನಮ್ಮಲ್ಲಿರೋ ವ್ಯಾಕ್ಸಿನ್ಸು ಇವೆಲ್ಲನೂ.
ಓಕೆ,
ಇದು ಒಂದು ಪಾರ್ಟ್, ಇದನ್ನ ನಾವು ಯಾವುದೇ ಕಾರಣಕ್ಕೂ ಅಲ್ಲಗೆಳೆಯೋಕ್ಕಾಗಲ್ಲ, ನಾವು ಸಪೋರ್ಟ್ ಮಾಡಲೇಬೇಕು ಅದೇ ನಂಬಿಕೆ ಮೇಲೆ.
ಮಾಡಬೇಕು.
ಆದ್ರೆ ಆ ಕಾಯಿಲೆಗಳಿಲ್ಲ ಈಗ.
ಹ್ಮ್
ಆ ಕಾಯಿಲೆಗಳಿಲ್ಲದೆ ಇದ್ದಾಗ ಡಾಕ್ಟರ್ಗಳು ಹೆಂಗ್ ಬದುಕಬೇಕು?
ಸೊ ಡಿಸಾರ್ಡರ್ಸ್ನ ಕಾಯಿಲೆ ಮಾಡಬೇಕು.
ಈಗ ಕೋವಿಡ್ ಇದ್ರೆ ಡಾಕ್ಟರ್ಗಳಿಗೆ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ, ಹೆಲ್ತ್ ಇಂಡಸ್ಟ್ರಿಗೆ ಪ್ರಾಬ್ಲಮ್ ಇಲ್ಲ.
ಹೌದು ಹೌದು,
ಯಾಕೆ?
ಎಲ್ಲರೂ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ
ದುಡ್ಡು ಬರುತ್ತೆ, ಕೆಲಸ ಮಾಡ್ತಿರ್ತಾರೆ, ನರಳೋರ್ ನಾಡ್ತಿರ್ತಾರೆ. ಒಂದು ಕಾಯಿಲೆ ಅನ್ನೋದು ಇರ್ತದ ಅವ್ರಿಗೆ.
ಇರುತ್ತೆ ಅವಾಗ.
ದಿನ 24 ಗಂಟೆ ಬೆಡ್ ಇರಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅವಾಗ.
ಹಾಂ, ಪ್ಯಾನಿಕ್ ಮಾಡಿಕೊಂಡು, ಪ್ಯಾನಿಕ್ ಹಾಕೊಂಡು
ಟಿವಿನವ್ರಿಗೆ ಖುಷಿ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ, ರಿಸರ್ಚ್ನವ್ರಿಗೆ ಖುಷಿ ಆಗುತ್ತೆ, ಆಯ್ತಾ?
ಮೀಡಿಯಾದವ್ರಿಗೆ ಖುಷಿ ಆಗುತ್ತೆ.
ಜನಕ್ಕೆ ಮಾತ್ರ ಭಯ ಆಗ್ತಿರುತ್ತೆ, ಆಯ್ತಾ?
ಹಾಂ
ನಾವು ಸುಮ್ಮನೆ ಇದು ಮಾಮೂಲು ಜನಗಳಿಗೆ ಭಯ ಆಗ್ತಿರುತ್ತೆ.
ಹಾಂ
ನಾವು ಇಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೆಂಗಪ್ಪ ತಿನ್ನೋದು, ಆಚೆಗಡೆ ಬಿಡಲಿಲ್ಲ ಅಂದ್ರೆ ಇವಾಗ ಮಾಸ್ಕು ಅದು ಇದು ಏನೇನೋ ನಡೀತಾ ಇರುತ್ತೆ.
ತಿನ್ನೋದು, ಮಾಸ್ಕ್ ಹಾಕೊಂಡು ಓಡಾಡ್ಬೇಕು.
ಇಲ್ಲ, ಅದು ಇವಾಗ ಕೋವಿಡ್ ಇಲ್ಲ, ಏನು ಮಾಡ್ಬೇಕು? ನಾರ್ಮಲ್ ಆಗಿ ಡಾಕ್ಟ್ರು ಬೇರೆ ಯಾವ ಕಾಯಿಲೆ ಹುಡ್ಕೋದು?
ಮಾಮೂಲಿ ಶೀತ, ಜ್ವರ, ಕೆಮ್ಮು, BP, sugar.
ಶೀತ, ಜ್ವರ, ಕೆಮ್ಮು ಸರಿ ಮಾಡ್ಲಿ, ಆಯ್ತಾ? ಇವು ಎರಡನ್ನು ಯಾಕೆ ಸರಿ ಮಾಡೋಕ್ಕಾಗ್ತಿಲ್ಲ ನಾವು?
ಓಕೆ,
ಯಾಕೆ ಅಂದ್ರೆ ಅವೆರಡು ಕಾಯಿಲೆಗಳಲ್ಲ.
ಅಲ್ಲ, ಅವ್ರನ್ನ ಕಾಯಿಲೆ ಮಾಡಿರೋದು. ಓಕೆ, ಮಾಡೋಂಥ.
ಕಾಯಿಲೆ ಮಾಡೋ ಅಂಥವು ಅವು.
ಓಕೆ ಸರ್,
ಸೊ ಅದನ್ನ ನಾವು ಡಿಬೇಟಿಗೆ ಅಂತ ತಗೊಂಡ್ರೆ ಕಷ್ಟ ಆಗುತ್ತೆ, ಯಾಕೆಂದ್ರೆ ಇವೆಲ್ಲ ತುಂಬಾ.
ಇವೆಲ್ಲ ಡಿಬೇಟೇಬಲ್ ಟಾಪಿಕ್ ಸರ್, ಇವೆಲ್ಲ ತುಂಬ ದೊಡ್ಡ ಲೆವೆಲಲ್ಲಿ ಡಿಬೇಟ್ ಆಗುತ್ತೆ.
ಸೊ ಜೆನೆಟಿಕಲಿ ಹೆಂಗೆ ಅದು ರೋಲ್ ಪ್ಲೇ ಮಾಡುತ್ತೆ ಅನ್ನೋದು ನೆಕ್ಸ್ಟ್ 10 years ಡೌನ್ದಲ್ಲಿ ಏನು ಗೊತ್ತಾಗುತ್ತೆ ಅಂದ್ರೆ ಇಂಡಿಯಾದಲ್ಲೇ ಜಾಸ್ತಿ ಇದೆ ಅಂದ್ಕೋತೀವಿ.
ಹಾಂ
ಇದೇ ಎರಡು ಕಾಯಿಲೆಗಳನ್ನ ನಾವು ಬೇರೆ ದೇಶಗಳಲ್ಲಿ ದೊಡ್ಡ ಇದಾಗಿ ಯಾಕೆ ನೋಡ್ತಿಲ್ಲ?
ಹೌದು, ಅಲ್ಲೇ.
ನಮ್ಮೂಟ ಅಷ್ಟು ಕೆಟ್ಟದ್ದ ಹಂಗಾರೆ ನಾನು ಕೇಳೋದು.
ಹಾಂ, ಅಲ್ಲ, ನಾವು ಕಾಪಿ ಮಾಡ್ತಿರೋದು ಕೆಟ್ಟ ಆಹಾರ ಪದ್ಧತಿಗಳು. ಈ ಕರ್ದಿರೋ ಆಲೂಗಡ್ಡೆ, ಕರ್ದಿರೋ ಬರ್ಗರ್ಸು, ಬ್ರೆಡ್, ಪಿಜ್ಜಾಸು, ಈ ಆಮೇಲೆ ಅವ್ರು ಚೈನಾದವ್ರು ಏನಾದರೂ ನಮ್ಮ ದೇಶದ ಗೋಬಿ ಮಂಚೂರಿ ನೋಡಿದ್ರೆ ಸತ್ತೇ ಹೋಗ್ತಾರ.
ಅಲ್ಲ ನಮ್ಮ ಸೊ ಅವ್ರ ಊಟದ ಶೈಲಿ ಹೆಂಗಿದೆ, ಅವರ ಆಕ್ಟಿವಿಟಿ ಹೆಂಗಿದೆ, ನಾವು ಅದನ್ನು ಪೂರ್ತಿಯಾಗಿ ಯಾರಿಗೂ ಗೊತ್ತಿಲ್ಲ. ಅಲ್ಲಿನ ಸ್ಕೂಲ್ ಸಿಸ್ಟಮ್ ಹೆಂಗಿದೆ, ಎಷ್ಟು ಹೊತ್ತು ಕುಂಡಿಸ್ತಾರೆ ಮಕ್ಕಳನ್ನ, ಅಲ್ಲಿನ ಪಾಪ್ಯುಲೇಷನ್ ಸೈಜ್ಗೆ ಅವರು ಆಟ ಆಡೋದು ಎಷ್ಟು ಆಟ ಆಡಿಸ್ತಾರೆ ನಮಗೆ ಗೊತ್ತಿಲ್ಲ.
ಅಬ್ಸರ್ವ್ ಮಾಡಿ. ಹ್ಞೂ
ನಾವು ಎಲ್ಲರನ್ನು ತಗೊಂಡೋಗಿ
ಕ್ಲಾಸ್ ರೂಮಲ್ಲಿ ಹಾಕೊಂಡು
ಕ್ಲಾಸ್ ರೂಮಲ್ಲಿ ಗುಡ್ಡೆ ಹಾಕೊಂಡು ಕುಂಡಿಸ್ತಾ ಇದ್ದೀವಿ. ಅವ್ರಿಗೆ ಅದನ್ನೇ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ದೇಹಕ್ಕೆ ಅಭ್ಯಾಸ ಮಾಡಿಸಿದ್ರೆ ಕೂತ್ಕೊಳ್ಳೋದಕ್ಕೆ, ಓದೋದಕ್ಕೆ, ಓದಿದ್ರೆ ಮಾತ್ರ ಮುಂದೆ ಬರೋದು ಅನ್ನೋದು ಫಿಕ್ಸ್ ಮಾಡಿದ್ದೀವಿ.
ಕೂತ್ಕೊಳ್ಳೋದು. Okay sir, okay okay sir. So ಇಲ್ಲಿ ಒಂದು ಕಲ್ಚರಲ್ ಮತ್ತು ಸ್ಪಿರಿಚುವಲ್ ಕ್ವೆಶನ್ ಸರ್. ಈ ಕುತ್ಕೊಳ್ಳೋದು ಅಂತ ಬಂದಾಗ ನಮ್ಮಿಬ್ರಿಗೂ ಗೊತ್ತು ಅದೊಂದು ದೊಡ್ಡ ರೋಲ್ ಪ್ಲೇ ಮಾಡಿದೆ ಅಂತ. ಸೊ ಈ ವಿಪಸ್ಸನದ ಬಗ್ಗೆ ಕಾಮನ್ ಮ್ಯಾನ್ಗೆ ಎಜುಕೇಟ್ ಮಾಡೋದಾದ್ರೆ ಅಥವಾ ಅವ್ರಿಗೆ ಅದರದ್ದು ಎಕ್ಸ್ಪೀರಿಯನ್ಸ್ ಕೊಡೋದಾದ್ರೆ ಹೇಗೆ ವರ್ಣಿಸ್ತೀರಾ ಮತ್ತು ಹೇಗೆ ಅದನ್ನು ಸಬ್ಸ್ಟಾನ್ಶಿಯೇಟ್ ಮಾಡ್ತೀರಾ?
ವಿಪಸನ, ನೀವು ಈ ಬೌದ್ಧಿಕ್ ಮೆಡಿಟೇಷನ್ ಕೇಳ್ತಾ ಇರೋದು.
ವಿಪಸ್ಸನದಲ್ಲಿ meditation meditation technique.
ವಿಪಸನದಲ್ಲಿ ನನಗೆ ಗೊತ್ತಿರೋ ಮಟ್ಟಕ್ಕೆ ಅದು ಸಂವಹನ ಕ್ರಿಯೆ ಮೇಲೆ ನಡೆಯುತ್ತೆ.
Okay.
ದೇಹದಲ್ಲಿ ಸನ್ನೆಗಳು ಉತ್ಪತ್ತಿ ಆಗುತ್ತವೆ.
ಹಾಂ,
ಎರಡು ಕಾರಣದಿಂದ ಉತ್ಪತ್ತಿ ಆಗುತ್ತೆ. ನಿಮಗೆ ಅಷ್ಟು ಆಳವಾಗಿ ಜೆನೆಟಿಕ್ಸ್ ಅರ್ಥ ಆಗುತ್ತೋ ಗೊತ್ತಿಲ್ಲ, ಸಾರಿ, ನೀವು ಡಾಕ್ಟರ್ ಆಗಿರೋದ್ರಿಂದ ನಿಮ್ಗೆ ಆ ಲೆವೆಲ್ಗೆ ಅರ್ಥ ಆಗುತ್ತೆ.
ಇಲ್ಲ ಗೊತ್ತಿಲ್ಲ. ಹಾಂ, ಅರ್ಥ ಆಗಿಲ್ಲ.
ಸೊ ಯೂಶುವಲ್ ಆಗಿ ಏನಾಗುತ್ತೆ, ಈಗ ನಾನು ನಿಮಗೆ ಏನೋ ಒಂದು ಆತಂಕಕಾರಿ ವಿಷಯನೋ ಅಥವಾ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕ್ರಿಯೇಟ್ ಮಾಡ್ಕೊಂಡ್ರಿ ಭಯ, ಇವಾಗ ಏನೋ ಒಂದು ನಡೀತಾ ಇರುತ್ತೆ ನಿಮ್ಮ ಸೈಕಲಲ್ಲಿ, ನಾನು ನಿಮ್ಮ ಜೊತೆ ಮಾತಾಡ್ತಾನೆ ಇರ್ತೀನಿ, ಆ ಭಯ ಪಟ್ಟಂತ ಮೇಲ್ ಬಂದೇಟ್ಗೆ ನಿಮ್ಮ ದೇಹ ಅದ್ರೋಗ್ಬಿಡುತ್ತೆ, ಗಾಬರಿಗೊಳ್ಳುತ್ತೆ.
ಹಾಂ, ಹೌದು
ಆಗ ತಕ್ಷಣ ಒಂದಷ್ಟು ಕೆಮಿಕಲ್ಸ್ ರಿಲೀಸ್ ಆಗುತ್ತವೆ.
ಹೌದು.
ಆ ರಿಲೀಸ್ ಆದ ಮೇಲೆ ದೇಹ ನಡುಗುತ್ತೆ, ಸುಸ್ತಾಗತ್ತೆ ದೇಹ.
ಹ್ಞೂ,
ಸುಸ್ತಾದಾಗ ದೇಹ ಕುಗ್ಗುತ್ತೆ. ಈ ಥರ ಕ್ಷಣ ಕ್ಷಣಕ್ಕೂ ಎಷ್ಟೊಂದು ಜನಕ್ಕೆ ನಡೀತಾ ಇರುತ್ತೆ ಅಥವಾ ಎಲ್ರಿಗೂ ನಡೆಯುತ್ತೆ.
ಸರಿ.
ನಾರ್ಮಲಾಗಿ ಅದನ್ನು ಇಗ್ನೋರ್ ಮಾಡ್ತಾ ಹೋಗ್ತೀವಿ ನಾವು. ಸೊ ಆದರೆ ಕೆಲವೊಬ್ಬರಲ್ಲಿ ಏನಾಗುತ್ತೆ, ಇದು ಕಚ್ಕೊಂಡ್ಬಿಡುತ್ತೆ.
ಹಾಂ,
ನಾವು ನಮ್ಮ ಯೋಚನೆಗಳು ನಮ್ಮನ್ನು ಅಂಟ್ಕೊಂಡ್ಬಿಡುತ್ತವೆ. ನಮ್ಮ ಯೋಚನೆಗಳು ನಮ್ಮನ್ನು ಅಂಟ್ಕೊಂಡ್ಬಿಟ್ಟು ಆ ಒಂದು ಜೆನೆಟಿಕ್ ಮೇಕಪ್ನ ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡ್ತವೆ.
ಓಕೆ.
ಇವತ್ತು ಏನು ಯೋಚನೆ ಮಾಡ್ತೀವೋ ನಾಳೆನೂ ಅದನ್ನೇ ಯೋಚನೆ ಮಾಡ್ತೀವಿ, ನಾಳೆದು ಅದನ್ನೇ ಯೋಚನೆ ಮಾಡ್ತೀವಿ. ಎಷ್ಟು ನೀಟಿಗೆ ನಮ್ಮ ಬಾಡಿನ ನಾವು ರಿಪಿಟೇಟಿವ್ ಮಾಡಿಬಿಟ್ಟಿದ್ದೀವಿ, ಪುನರಾವರ್ತನೆಗೆ ಅಥವಾ ರಿಪಿಟೇಟಿವ್ನೆಸ್ಗೆ ತಂದ್ಬಿಟ್ಟಿದ್ದೀವಿ ಅಂದರೆ, ಬೆಳಿಗ್ಗೆ ಎದ್ದಿದ್ದ ತಕ್ಷಣ ವ್ಯಕ್ತಿ ಮೊಬೈಲ್ ಹಿಡ್ಕೋತಾನೆ, ನಿನ್ನೆ ಯೋಚನೆನ ಎಲ್ಲಿಗೆ ಬಿಟ್ಟಿದ್ನೋ ಅಲ್ಲಿಂದ ಶುರು ಹಚ್ಕೊಳ್ತಾನೆ.
ಅಲ್ಲಿಂದ ಶುರು ಮಾಡ್ತಾನೆ.
ಅವನ ಭಯದಿಂದನೇ ಅವನು ಶುರು ಮಾಡ್ಕೊಳೋದು. ಯಾರು ಧೈರ್ಯದಿಂದ ಶುರು ಮಾಡೋದೇ ಇಲ್ಲ. ತುಂಬ ಜನ ವಾಕಿಂಗ್ ಹೋಗೋದೇ ಭಯದಿಂದ ಎದ್ರುಕೊಂಡು.
ಹೌದು, ನಿನ್ನೆ ಹೇಳಿದ್ರು ಡಾಕ್ಟರ್ ಸಾಯ್ತೇನೆ ನೀನು ನಾಳೆ ಅಂತ.
ಹಾಂ, ಹೌದು.
ಸೊ ಆ ನಾಳೆನ ನಾಳೆ ಮಾಡಕ್ಕೆ
ಸೊ ನಡಿವಂತ ಬೇರೆ ಹೇಳಿದಾರಲ್ಲ ಡಾಕ್ಟ್ರು, ಈಗ ನಡಿಬೇಕು ನೀವು ನಡೆದ್ರೆ ನಿಮ್ಗೆ ನೀವು ಇನ್ನೊಂದಷ್ಟು ದಿವಸ ಬದುಕ್ತೀರಾ, ಚೆನ್ನಾಗಿರ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ನಡೀತಾರೆ.
ನಡೀತಾ ಇರು, ನಡೀತಾ ಇರು, ನಡೀತಾ
ಆದ್ರೆ ಎದ್ದಿದ ತಕ್ಷಣ ಅವರು ಯೋಚನೆ ನಿಲ್ಲಿಸ್ತಾ ಇದ್ದಾರಾ?
ಇಲ್ಲ.